ಇಲ್ಲಿ ಬಂದಿರೋರು ನಾವೆಲ್ಲರೂ ಕೂಡ ರಾಷ್ಟ್ರಭಕ್ತರು. ಶಿವಪ್ಪ ನಾಯಕನ ಸ್ಟ್ಯಾಚ್ಯೂ ಇಲ್ಲಿದೆ. ನಾವೇನಾದ್ರೂ ಸುಮ್ಮನೆ ಕೂತ್ರೆ ಆ ಶಿವಪ್ಪ ನಾಯಕನ ಸ್ಟ್ಯಾಚ್ಯೂ ಇದೆಯಲ್ಲ, ಪ್ರತಿಮೆ, ಅದನ್ನ ಅಲ್ಲಿ ತೆಗೆದು ಔರಂಗಜೇಬ್ ಅವರ ಪ್ರತಿಮೆ ಬಂದು ಅಲ್ಲಿ ಕೂತ್ಕೊಂಡಂತೆ. ಔರಂಗಜೇಬ್ದು. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಹಿಂದೂ ಸಮಾಜ ಯಾವತ್ತೂ ಕೂಡ ಸುಮ್ಮನೆ ಕೂತಿಲ್ಲ. ಎಲ್ಲರೂ ಕೂಡ ಕಾಶಿಗೆ ಹೋಗ್ಬಿಟ್ಟು ಬಂದಿದ್ದೀವಿ. ಹೆಣ್ಮಕ್ಳು ಬಹಳ ಜನ ಇದ್ದೀರಿ. ಕಾಶಿನಲ್ಲಿ ಅಹಲ್ಯಾಬಾಯಿ ಹೋಲ್ಕರ್ ಅವರ ಪ್ರತಿಮೆ ಇದೆ. ನಾವು ಕಾಶಿಗೆ ಹೋಗಿ ಅಹಲ್ಯಾಬಾಯಿ ಪ್ರತಿಮೆ ನೋಡ್ ಬಂದಿದ್ದೀವಿ ಏನಾರಲ್ಲ ಕೈ ಎತ್ತಿ. Very good. ಆ ಅಹಲ್ಯಾಬಾಯಿ ಹೋಲ್ಕರ್ ಅವರ ಪ್ರತಿಮೆ ಅಲ್ಲಿ ಯಾಕಿದೆ ಅಂತಂದ್ರೆ, ಔರಂಗಜೇಬು ಕಾಶಿ ವಿಶ್ವನಾಥನ ಮಂದಿರವನ್ನ ಕೆಡವಿ ಲಿಂಗವನ್ನ ಒಡೆದಾಕಿ ಹೋಗಿದ್ದ. ನಿಮ್ಮಂತ ವೀರ ಮಹಿಳೆಯರು, ರಾಷ್ಟ್ರಭಕ್ತರು ಅಹಲ್ಯಾಬಾಯಿ ಹೋಲ್ಕರ್ ಅವರು ಸುಮ್ಮನೆ ಕೂರ್ಲಿಲ್ಲ. ಔರಂಗಜೇಬ್ ಏನ್ ಮಾಡಿದ್ದ ಕಿತ್ತಾಕಿದ್ನಲ್ಲ, ಅಲ್ಲಿ ಹಿಂದೂ ಸಮಾಜ ಇದೆ, ನಾವೆಲ್ಲ ಇನ್ನು ಬದುಕಿದೀವಿ ಅಂತ ಹೇಳಿ ಮತ್ತೊಮ್ಮೆ ಆ ಕಾಶಿ ವಿಶ್ವನಾಥನ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿ ಅಲ್ಲಿ ವಿಶ್ವನಾಥನ ಮಂದಿರವನ್ನ ಸ್ಥಾಪನೆ ಮಾಡಿದಂತ ಕೀರ್ತಿ ಅಹಲ್ಯಾಬಾಯಿ ಹೋಲ್ಕರ್ ಅವರು. ನಾವೇನಾದ್ರು ಸುಮ್ಮನೆ ಕೂತ್ರೆ, ಇಷ್ಟೊಂದ್ ಜನ ಹೆಣ್ಮಕ್ಳು ಇಲ್ಲಿ ಇದೀರಲ್ಲ, ಸಿದ್ದರಾಮಯ್ಯನವ್ರ ಸರ್ಕಾರ ಹಿಂಗೆ ಮುಂದುವರೆದ್ರೆ ನೀವು ಹಿಂಗೆ ಕೇಸರಿ ಹಾಕೊಂಡ್ ಬರಕ್ ಬರಲ್ಲ. ಏನ್ ಹಾಕೊಂಡ್ ಬರ್ಬೇಕಾಗತ್ತೆ ಬರೋದಿನ? ಆ ಬುರ್ಕಾ. ಕರೆಕ್ಟ್ ಆಗಿ ಹೇಳ್ತಿದ್ದೀರಿ ಸಿದ್ದರಾಮಯ್ಯನವರೇ, ನಿಮ್ ಹೆಂಡತಿನೂ ಬುರ್ಕಾ ಹಾಕನಂತ ಸ್ಥಿತಿ ನೀವು ತರ್ತಾ ಇದ್ದೀರಾ. ಇವತ್ತಿಲ್ಲ ನಾಳೆ ಸುಮ್ಮನೆ ಇದ್ರೆ ಖಂಡಿತ ಕರ್ನಾಟಕ ರಾಜ್ಯದಲ್ಲಿ ಏನ್ರಿ ತಪ್ಪಿದೆ, ಹೆಣ್ಮಕ್ಳು ನಾವು ಫ್ರೀ ಬುರ್ಕಾ ಕೊಡ್ತೀವ್ರಿ ಅನ್ನಂತ ಕಾಲ ಸಿದ್ದರಾಮಯ್ಯ ತರಬಹುದು.